ನಮ್ಮನ್ನು ಬಹಳವಾಗಿ ಪ್ರೀತಿಸುವಂತ ನನ್ನ ಸಜೀವವುಳ್ಳ ತಂದೆ ದೇವರೇ, ನಿಮಗೆ ಸ್ತೋತ್ರ ಉಂಟಾಗಲಿ ಕರ್ತನೆ, ನಿಮಗೆ ಮಹಿಮೆ ಉಂಟಾಗಲಿ ಏಸಯ್ಯ. ಹೌದು ಕರ್ತನೆ, ಮಧ್ಯಾಹ್ನ ಜಾವದಲ್ಲಿ ಕರ್ತನೆ ನಿನ್ನ ಕೃಪೆಗಾಗಿ ಸ್ತೋತ್ರ, ನಿಮ್ಮ ಮಹಿಮೆಗಾಗಿ ಸ್ತೋತ್ರವಾಗಲಿ. ಯೋಹಾನ ಹನ್ನೊಂದು ನಲವತ್ತು ನಿನ್ನ ವಾಕ್ಯ ಹೇಳುತ್ತೆ, ದೇವರು ನಂಬಿದರೆ ನೀ ದೇವರ ಮಹಿಮೆ ಕಾಣ್ತಿ ಅಂತ ಹೇಳಿದೆ ಕರ್ತನೆ. ಹಾಲೆಲೂಯ. ನಿಮ್ಮ ಮಗಳಿಗೆ ಪ್ರಾರ್ಥಿಸ್ತೇನೆ, ಶೀಲಾ ಮಗಳಿಗಾಗಿ ಕರ್ತನೆ.
ಸ್ತೋತ್ರ ಕಣಪ್ಪ, ಸ್ತೋತ್ರ ರಾಜ, ಸ್ತೋತ್ರ ಕಣಪ್ಪ.
ಹೌದು ಸ್ವಾಮಿ, ಮಗಳು ಯೌವನ ಕಾಲದಲ್ಲಿ ಸ್ವಾಮಿ ನಿನ್ನ ಮಗಳಿಗೆ ನಿನ್ನ ಕರಗಳಲ್ಲಿ ಒಪ್ಪಿಸಿ ಕೊಡ್ತಾ ಇದ್ದೀನಿ. ನಿನ್ನ ರಕ್ತದಲ್ಲಿ ಶಿಲುಬೆ ರಕ್ತ ಮರೆ ಮಾಚು. ಈ ಮಗಳ ರಕ್ತ ಮಾಂಸ ಎಲುಬುಗಳು ನರನಾಡುಗಳು ಬಲ ಹೊಂದಲಿ.
ಪರಿಶುದ್ಧ ಸ್ತೋತ್ರ.
ಪರಿಶುದ್ಧ ದೇವರೇ, ನಿನ್ನ ಮಗಳ ರಕ್ತ ಮಾಂಸ ಎಲುಬುಗಳು ನರನಾಡುಗಳು ಬಲ ಹೊಂದಲಿ ಕರ್ತನೆ.
ಹೌದಪ್ಪ ರಾಜ.
ಹೌದು ಸ್ವಾಮಿ, ಕುರುಡ ಕಿವುಡ ಮೂಕದನಿ ಗದರಿಸಿದಾಗ ಆತನ ಕಣ್ಣು ಕಾಣಿತು, ಕಿವಿ ಕೇಳಿತು, ಮೂಕ ಮಾತಾಡಿದನು ಸ್ವಾಮಿ. ಹಾಲೆಲೂಯ. ಕಿವಿಗಳು ತೆರೆಯಲ್ಪಡಲಿ ಕರ್ತನ ಯೇಸುವಿನ ನಾಮದಲ್ಲಿ. ಓ ರಜಿ ಖರ ಬಲಂದರ ಕಬಲಂದರ ಬಲ. ಹೌದು ಸ್ವಾಮಿ, ಮಗಳಿಗೆಲ್ಲ ಮೂಗೆಲ್ಲ ನಾರ್ಮಲ್ ಆಗ್ಲಿ ಯೇಸು ನಾಮದಲ್ಲಿ. ಯಾವುದೇ ರೀತಿ ಗುಳ್ಳೆ ಇದೆ ಯೇಸುವಿನ ನಾಮದಲ್ಲಿ ಕರ್ತನೆ, ಆ ಗುಳ್ಳೆ ಒಡೆದೋಗಿ ತಿರುಗಿ ಅದು ಒಣಗುವಂಥದ್ದು ಕರ್ತನೆ, ಅದು ಕಂಪ್ಲೀಟ್ ಒಣಗಿ ಹೋಗ್ಲಿ ಯೇಸುವಿನ ನಾಮದಲ್ಲಿ ಪ್ರಾರ್ಥಿಸ್ತೇನೆ ಕರ್ತನೆ.
ಆಮೇನ್,
ನಜರೇತಿನ ಯೇಸು ನಾಮದಲ್ಲಿ ಅದರಲ್ಲಿರುವಂತ ಎಲ್ಲ ಇನ್ಫೆಕ್ಷನ್ ಯೇಸು ನಾಮದಲ್ಲಿ ಶಪಿಸ್ತಾ ಇದ್ದಾನೆ. ರಿಕಬಲಂದರ ಯೇಸು ರಕ್ತಕ್ಕೆ ಜಯವಾಗಲಿ, ಶಿಲುಬೆ ರಕ್ತಕ್ಕೆ ಜಯವಾಗಲಿ. ನಿನ್ನ ಮಗಳ ಮೇಲೆ ದಿವ್ಯ ಶಕ್ತಿ ಇಳಿದು ಬರಲಿ, ನಿನ್ನ ಮಗಳ ಮೇಲೆ ಬೆಂಕಿ ಅಭಿಷೇಕ ಇಳಿದು ಬರಲಿ ಯೇಸುವಿನ ನಾಮದಲ್ಲಿ ಕರ್ತನೆ. ಓ ಸಣ್ಣ ಪ್ರಭ ಶಖರ ಬಲಂದರ ಸಿಖೋರಿ ಬಲಂದರ. ಹೌದು ಸ್ವಾಮಿ, ನಿನ್ನ ಮಗಳಿಗಿರುವಂತಹ ಬ್ಲಡ್ ನ ಇನ್ಫೆಕ್ಷನ್ ಎಲ್ಲ ತೊಲಗೋಗ್ಲಿ ಕರ್ತನೆ. ಎಲ್ಲ ಕ್ಯಾನ್ಸರ್ ಅಂತ ಅನ್ನುವಾಗ ಅದು ಯಾವುದೇ ರೀತಿ ಇರಬಾರ್ದು, ಎಲ್ಲ ನಾರ್ಮಲ್ ಆಗ್ಲಿ ಕರ್ತನೆ. Let be come out all normal position Yesu ನಾಮದಲ್ಲಿ ಕರ್ತನೆ.
amen. ಹಲ್ಲೆಲೂಯಾ,
ನೆಕ್ಸ್ಟ್ ಚೆಕ್ ಮಾಡಿದಾಗ ಮಗಳು ಯಾವುದೇ ರೀತಿ ಸಮಸ್ಯೆ, ಯಾವುದೇ ರೋಗ ಇರದಂತೆ ಎಲ್ಲ ನಾರ್ಮಲ್ ರಿಪೋರ್ಟ್ ಬರ್ಲಿ ಕರ್ತನೆ.
ಹಲ್ಲೆಲೂಯಾ,
ಹೌದು ಸ್ವಾಮಿ, ನಾನು ನಿಮ್ಮ ಮಗಳಿಗೆ ಕರ್ತನೆ, ನಿನ್ನ ಮಗಳಿಗೆ ಪ್ರೇಯರ್ ಮಾಡಬೇಕು ಎಂಬುದಾಗಿ ನಿನ್ ಚಿತ್ತ ಇದೆ ಕರ್ತನೆ. ನಿಮ್ಮ ಮಗಳಿಗೆ ಸ್ವಸ್ಥತೆ ಕೊಡುವಂತ ನಿನ್ ಚಿತ್ತ ಇದೆ. ಅದಕ್ಕೋಸ್ಕರ ಸ್ವಾಮಿ ನಿನ್ನ ಮಗಳಿಗೆ ಈ ಒಂದು ಗ್ರಾಮದಲ್ಲಿ ಬಂದಿದ್ದಾಗ ನೀ ಕರ್ಕೊಂಡು ಬಂದಿದ್ದಿ ಕರ್ತನೆ. ಗೊತ್ತು ಮಗಳಾಗಿ ಬಂದಿಲ್ಲ, ನೀನು ನಿನ್ನ ಮಗಳನ್ನು ಕರ್ಕೊಂಡ್ ಬಂದಿದ್ದಕ್ಕಾಗಿ ಸ್ತೋತ್ರ. ಹಾಲಲ್ಲೇ ಬರ್ಲಿ ಬೆಂಕಿ ಬರ್ಲಿ, ಪರಿಶುದ್ಧಾತ್ಮನ ಬೆಂಕಿ ಎಳೆದು ಬರ್ಲಿ ಯೇಸು ಸ್ವಾಮಿ ನಾಮದಲ್ಲಿ. ಎಫೇತ ಆಗ್ಲಿ ಯೇಸು ನಾಮದಲ್ಲಿ ಪ್ರಭಾ. ಹೌದು ಸ್ವಾಮಿ, ನೆಲದ ಮೇಲೆ ಉಗುಳಿ ಕರ್ತನೆ, ಆ ಕಿವುಡನ ಕಿವಿಯಲ್ಲಿ ಕೈ ಇಟ್ಟು ನಿಟ್ಟುಸಿರು ಬಿಟ್ಟು ಎಫೇತ ಅಂದಿದೆ ಕರ್ತನೆ. ಎಫೇತ ತೆರೆಯಲ್ಪಡಲಿ ಎಂಬುದಾಗಿ ಕರ್ತನೆ.
ಆಮೇನ್.
ಕೂಡಲೇ ಅದು ತೆರೆದು ಕರ್ತನೆ ಕಿವಿ ಕೇಳಿಸಿದ ಕರ್ತನೆ. ಯೇಸುವಿನ ನಾಮದಲ್ಲಿ ನಾನು ಪ್ರಾರ್ಥಿಸ್ತೇನೆ ಸ್ವಾಮಿ. ಲೂಕ ಹತ್ತು ಹತ್ತೊಂಬತ್ತು ನಿನ್ನ ವಾಕ್ಯ ಹೇಳುತ್ತದೆ, ಹಾವುಗಳು ಚೇಳು ಸಮಸ್ತ ವೈರಿಗಳ ಬಲ ಮುರಿಲಕ್ಕೆ ಅಧಿಕಾರ ಕೊಟ್ಟಿದೆ ಸಮ ಏಸಪ್ಪ. ಅಧಿಕಾರದ ಮೇಲೆ ಪ್ರಾರ್ಥಿಸ್ತೇನೆ. ಮಗಳಿಗಿರುವಂತ ಎಲ್ಲ ಆ ಕಿವಿ ಕೇಳದಿರುವಂತದ್ದು ಯೇಸುವಿನ ನಾಮದಲ್ಲಿ ಅದು ಪರ್ದ ನಾರ್ಮಲ್ ಆಗ್ಲಿ. ಕಿವಿಯಲ್ಲಿರುವಂತಹ ನರಗಳು ಜೀವಿಸಲಿ ಯೇಸು ನಾಮದಲ್ಲಿ. ಆ ನರಗಳಲ್ಲಿ ಯೇಸುವಿನ ರಕ್ತ ಸಂಚಾರವಾಗ್ಲಿ ಯೇಸು ನಾಮದಲ್ಲಿ. ಹೌದು ಸ್ವಾಮಿ, ನಿನ್ನ ಪುನರುತ್ಥಾನ ಶಕ್ತಿಯಿಂದ ಕರ್ತನೆ ಸತ್ತ ಲಾಜರಿಗೆ ಎಬ್ಬಿಸಿದಿ. ಮೂರನೇ ದಿನ ನೀನು ಸತ್ತಿ ಬದುಕಿ ಬಂದಿದ್ದೇವರೆ. ನಿನ್ನ ಮಗಳ ಮೇಲೆ ನಿನ್ನ ಪುನರುತ್ಥಾನ ಶಕ್ತಿ ಇಳಿದು ಬರಲಿ. ನಿನ್ನ ಶರೀರದಲ್ಲಿ, ಮಗಳ ಶರೀರದಲ್ಲಿ ನಿನ್ನ ಪುನರುತ್ಥಾನ ಶಕ್ತಿ ಇಳಿದು ಬರಲಿ. ನಿನ್ನ ಮಗಳ ಕಿವಿಯಲ್ಲಿ ನಿನ್ನ ಪುನರುತ್ಥಾನ ಶಕ್ತಿ ಇಳಿದು ಬರಲಿ. Holy Spirit God, touch in the name of Jesus.
ಸ್ತೋತ್ರಪ್ಪ, ಸ್ತೋತ್ರ ತಂದೆ, ಸ್ತೋತ್ರ ತಂದೆ.
ಅದ್ಭುತ ಸ್ವರೂಪನೇ, ಬಿಡುಗಡೆ ನಾಯಕನೇ, ಸ್ವಸ್ಥತೆ ಕೊಡುವ ದೇವರೇ, ನಿನ್ನ ಮಗಳನ್ನು ಮುಟ್ಟು ಕರ್ತನೆ.
ಹಾಲೆಲೂಯಾ, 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 ಹಾಲೆ
ಯಾಕೋಬ ಐದು ಹದಿನೈದು ನಿನ್ನ ವಾಕ್ಯ ಹೇಳುತ್ತೆ, ನಂಬಿಕೆ ಮಾಡಿದ ಪ್ರಾರ್ಥನೆ ರೋಗಿಯನ್ನು ರಕ್ಷಿಸ್ತಾ ಅಂತ ಹೇಳಿದೆ ಕರ್ತ.
ಸ್ತೋತ್ರ ಕರ್ತನೆ,
ಈಗಲೇ ನಿನ್ನ ಮಗಳನ್ನು ಮುಟ್ಟು ರಕ್ಷಿಸು ಕರ್ತನೆ. ವೈದ್ಯರಿಂದ ವೈದ್ಯನ ಘನ ವೈದ್ಯ ನೀನಾಗಿದೆ ಕರ್ತನೆ, ನಿನ್ನ ಮಗಳನ್ನು ಮುಟ್ಟು ಕರ್ತನೆ. ಹೌದು ಸ್ವಾಮಿ, ಮಗಳಿಗೆ ಹೌದು ಯೌವನ ಕಾಲದಲ್ಲಿ ಕರ್ತನೆ ಮದುವೆ ಆಗದಿರುವಾಗ ಕರ್ತನೆ ನೀನು ಸಹಾಯ ಮಾಡು. ಈ ರೋಗದಿಂದ ಬಾಧೆ ಪಡುವಂತೆ ನಿನ್ನ ಮಗಳನ್ನು ಮುಟ್ಟು ಕರ್ತನೆ. ಹದಿನೆಂಟು ವರ್ಷ ಕರ್ತನೆ ಮಗಳಿಗೆ ಗುಣಪಡಿಸಿದೆ. ಹನ್ನೆರಡು ವರ್ಷ ಕರ್ತನೆ ಆ ಮಹಿಳೆ ಅಮ್ಮ ಆ ತಾಯಿ ಕರ್ತನೆ ಹನ್ನೆರಡು ವರ್ಷದ ರಕ್ತ ಕುಸುಮ ರೋಗದಿಂದ ಅವಳು ಬಾಧೆ ಪಡುವಾಗ ಕರ್ತನೆ ಒಂದು ದಿವಸ ನಿನ್ನ ಸುವಾರ್ತೆಯನ್ನು ಕೇಳಿ ನಾನು ಯೇಸುವಿನ ಉಡುಪು ಮುಟ್ಟಿದರೆ ಸಾಕು ನನಗೆ ಗುಣವಾಗುತ್ತದೆ ಎಂಬುದಾಗಿ ನಂಬಿಕೆ ಇಟ್ಟು ಕರ್ತನೆ ಆ ಗುಂಪಿನಲ್ಲಿ ಕರ್ತನೆ ಹೌದು ಸ್ವಾಮಿ ಆ ಮಗಳು ದೇವರೇ ಆ ಒಂದು ಜರ್ಕೊಂಡು ಜರ್ಕೊಂಡು ಬಂದಿದೆ ಸಪ್ಪ. ನಿನ್ನ ಗುಂಡಿಯನ್ನು ಮುಟ್ಟಿದಾಗ ನಿನ್ನ ಬಟ್ಟೆಯ ಗುಂಡಿಯನ್ನು ಮೆಟ್ಟಿದಾಕ್ಷಣ ಅವಳಿಗೆ ಸ್ವಸ್ಥ ಆಯಿತು ಕರ್ತನೆ, ಅವಳಿಗೆ ಬಿಡುಗಡೆ ಆಯಿತು ಕರ್ತನೆ. ಆಗ ನೀನ್ ಕೇಳಿದ ಯಾರು ನನ್ನ ಮುಟ್ಟಿದ ಅಂತ ಹೇಳಿದಾಗ ಶಿಷ್ಯರಂತಾರೆ ಕರ್ತನೆ, ಗುರುವೇ ಎಷ್ಟೊಂದು ಜನ ಇದ್ದಾರೆ, ಎಲ್ಲರೂ ಮೇಲ್ ಬಿದ್ದು ಬಿದ್ದು ಆ ಬೀಳ್ತಾ ಇದ್ದಾರೆ, ನೀನು ಯಾರು ಬಿ ನನಗೆ ಮುಟ್ಟಿದಾರೆ ಕೇಳ್ತಿರಲ್ಲ ಅಂತ ಹೇಳಿದಾಗ ಯಾರೋ ಒಬ್ರು ಮುಟ್ಟಿದ್ದಾರೆ, ಅವ್ರು ನನ್ನಿಂದ ಒಂದು ಶಕ್ತಿ ಹೊರಟಿದೆ ಅಂತ ಹೇಳಿದೆ ಕರ್ತನೆ. ಯಾಕಂದ್ರೆ ಕರ್ತನೆ ಆ ಮಗಳಿಗೆ ಸ್ವಸ್ಥತೆ ಆಗಿದ್ದು ಆ ಮಗಳ ಬಿಡುಗಡೆ ಆಗುವುದಕ್ಕೆ ನಿನ್ನ ಎಲ್ಲಾ ಜನರಿಗೆ ಗೊತ್ತಾಗೋದಕ್ಕಾಗಿ ಆ ಮಾತು ಕೇಳಿದೆ ಕರ್ತನೆ. ಆಗ ಆ ಮಗಳು ಭಯದಿಂದ ಗುರುವೇ ಯೇಸುವೆ ಇಂಥ ಕಾಯಿಲೆಯಿಂದ ನಾನು ನಿನಗೆ ಮುಟ್ಟಿದ್ದೇನೆ ಎಂಬುದಾಗಿ ಒಪ್ಕೊಳ್ತಾಳ. ಆಗ ಯೇಸು ಕ್ರಿಸ್ತನು ಹೇಳ್ತಾರೆ, ಅಮ್ಮ ನಿನಗೆ ಸ್ವಸ್ಥತೆ ಆಗಿದೆ, ನಿನಗೆ ಬಿಡುಗಡೆ ಆಗಿದೆ, ಸಮಾಧಾನ ಹೋಗು, ಹಲ್ಲೆಲೂಯಾ, ನಿನಗೆ ಕಾಡಿದಿರುವ ಆ ರೋಗ ನಿನಗೆ ಬಿಟ್ಟು ಹೋಯಿತು ಎಂಬುದಾಗಿ ಹೇಳಿದಿ. ಅದೇ ವಾಕ್ಯ ಕರ್ತನೆ ನಾನು ಡಿಕ್ಲೇರ್ ಮಾಡ್ತೇನೆ ಕರ್ತನೆ ಯೇಸುವಿನ ನಾಮದಲ್ಲಿ ಪ್ರಭ ನಿನ್ನ ಮಗಳಿಗೆ ನಾ ಡಿಕ್ಲೇರ್ ಮಾಡ್ತಾ ಇದ್ದೇನೆ ಯೇಸು ನಾಮದಲ್ಲಿ. ನಿನ್ನ ಮಗಳಿಗೆ ಕರ್ತನೆ ಯೇಸುವಿನ ನಾಮದಲ್ಲಿ ಕರ್ತನೆ ನಿನ್ನ ಮಗಳಿಗೆ ಬಿಡುಗಡೆ ಆಗಿದೆ ಕರ್ತನೆ. ಅಪ್ಪ ತಂದೆಯಾದ ದೇವರೇ, ನಿನ್ನ ಮಗಳಿಗೆ ಕಿವಿ ಕಾಣುತ್ತದೆ ಕರ್ತನೆ, ಕಿವಿ ಕೇಳಿ ಬರುತ್ತದೆ ಸ್ವಾಮಿ. ಆ ಕಿವಿ ಎಲ್ಲ ಹೋಗಿ ಒಳ್ಳೆ ಆರೋಗ್ಯ ಬರ್ತದೆ, ನರಗಳು ಬಲ ಹೊಂದುತ್ತವೆ ಕರ್ತನೆ. ಯೇಸು ನಾಮದಲ್ಲಿ ರಕ್ತ ಕುಸುಮ ರೋಗಿಗೆ ಸ್ವಸ್ಥತೆ ಕೊಟ್ಟಿದ್ದ ದೇವರೇ, ನಿನ್ನ ಮಗಳಿಗೆ ಸ್ವಸ್ಥತೆ ಪ್ರಕಟಿಸ್ತಾನೆ. ನನ್ನ ಜಗದ ರಕ್ಷಕನ ಯೇಸು ಕ್ರಿಸ್ತನೇ ನಿನ್ನ ಹೆಸರ ಮೇಲೆ ಕರ್ತನೆ ಅದ್ಭುತ ಜರಗ್ಲಿ ಕರ್ತನೆ. Yes, you are the glorious Jesus ಕರ್ತನೆ. ನೀನು ಅದ್ಭುತ ಮಾಡುವ ದೇವರ, ನೀನು ಮಹತ್ಕಾರ ಮಾಡುವ ದೇವರ ಕರ್ತನೆ. ಇಡೀ ಊರಿಗೂ ಚಕಿತವಾಗಲಿ ಕರ್ತನೆ. ಯೇಸು ನಾಮದ ನೆಹರು ನಗರ ಅರ್ಕ ಅಚಿತವಾಗ್ಲಿ ಕರ್ತನೆ, ಆಶ್ಚರ್ಯವಾಗ್ಲಿ ಕರ್ತನೆ. ಡಾಕ್ಟರ್ಗೆ ಅಸಾಧ್ಯವಾಗಿರುವ ಆದ್ರೆ ನಿನಗೆ ಅಸಾಧ್ಯವಿಲ್ಲ. ಯೆಹೋಶುವನ ಪ್ರಾರ್ಥನೆ ಕೇಳಿ ಕರ್ತನೆ ಸೂರ್ಯ ಚಂದ್ರ ನಿಲ್ಲಿಸಿದೆ ಕರ್ತನೆ. ಹೌದು ಸೂರ್ಯ ಚಂದ್ರ ನಿಲ್ಲಿಸಲಿಕ್ಕೆ ಆಗಲ್ಲ ಕರ್ತನೆ, ಆದ್ರೆ ಕರ್ತನೆ ಯೆಹೋಶುವನ ಪ್ರಾರ್ಥನೆ ಕೇಳಿ ಸೂರ್ಯ ಚಂದ್ರಗೆ ನಿಲ್ಲಿಸಿ ದೇವರ ನೀನಾಗಿದೆ ಕರ್ತನೆ. ಹೌದು ಕರ್ತನೆ, ಎಲ್ಲವೂ ನಿನಗೆ ಸಾಧ್ಯ ಉಂಟು ಕರ್ತನೆ. ಮೋಶೆ ಪ್ರಾರ್ಥನೆ ಕೇಳಿ ಹೌದು ಕರ್ತನ ಯೇಸುವೆ ಸಮುದ್ರವನ್ನು ಇಬ್ಬಾಗ ಮಾಡಿದಿ ಕರ್ತನೆ. ನಿನಗೆ ವಂದನೆ ಸ್ವಾಮಿ. ನಿನ್ನ ಮಗಳ ಕಿವಿಯ ಸಮಸ್ಯೆಗಳು ಬಿಡುಗಡೆ ಆಗಲಿ ಯೇಸು ನಾಮದಲ್ಲಿ ಪ್ರಾರ್ಥಿಸ್ತೇನೆ ಕರ್ತನೆ. ಅದ್ಭುತ ಸ್ವರೂಪನೇ ನಿನ್ನ ಮಗಳ ಕಿವಿಗಳ ಮುಟ್ಟು ಕರ್ತನೆ. ಈಗಲೇ ಯೇಸುವಿನ ನಾಮದಲ್ಲಿ ಪ್ರಭ ಎರಡು ಕಿವಿಗಳು ಕರ್ತನೆ ಎರಡು ತೆರೆಯಲ್ಪಡಲಿ ಯೇಸು ನಾಮದಲ್ಲಿ. ಈ ನನ್ನ ಕೈಗಳು ನಿನ್ನ ಕೈಗಳಾಗ್ಲಿ ಯೇಸು ನಾಮದಲ್ಲಿ. ರಬ ರಗಿ ರಬ ರಂದಲ್ಲ ಹೀರ ಶಿಖ ರಬ ಲಂದ್ರ. ಏ ಕಿವಿ ನಿನ್ಗೆ ಆಜ್ಞಾಪಿಸ್ತಾ ಇದ್ದೇನೆ ನಜರೇತಿನ ಯೇಸು ನಾಮದ ಎಲ್ಲ ಕಿವುಡಾದ ದೆವ್ವವೇ ನಿನಗೆ ಯೇಸುವಿನ ನಾಮದಲ್ಲಿ ಗದರಿಸ್ತಾ ಇದ್ದೇನೆ.
ಈಗಲೇ ಮಗಳ ಕಿವಿಯನ್ನು ಬಿಟ್ಟು ಹೊರಗೆ ಬಾ. Let be come out in the name of Jesus. Hallelujah. ಮಗಳ ಕಿವಿ ತೆರೆಯಲ್ಪಡಲಿ. ಯಾವ ಕಿವಿ ಕೇಳಿಸ್ತಾ ಇಲ್ಲ ಕರ್ತನೆ, ಎಲ್ಲ ಎರಡು ಕಿವಿ ನಾರ್ಮಲ್ ಆಗ್ಲಿ ಯೇಸು ನಾಮದಲ್ಲಿ. ಎರಡು ಕಿವಿ ನಾರ್ಮಲ್ ಆಗ್ಲಿ. ರುಬಲ ಬೈರಮನ ಹಿಂದರ ಕೀರ ಬಲಂದರ ಶಿಕಾರ ಬಲ ತೆರೆಯಲ್ಪಡಲಿ ಯೇಸು ನಾಮದಲ್ಲಿ. ಯೇಸುವಿನ ರಕ್ತವನ್ನು ಮಗಳ ಕಣ್ಣ ಕಿವಿಯಲ್ಲಿ ಹಾಕ್ತಾ ಇದ್ದೇನೆ. ಸಂಪೂರ್ಣ ಬಿಡುಗಡೆ ಆಗಲಿ, ಕಿವಿ ಸಂಪೂರ್ಣ ನಾರ್ಮಲ್ ಆಗಿ ನಿನ್ನ ಮಗಳು ಸಾಕ್ಷಿಯಾಗಿ ನನ್ನ ದೇವರ ಸ್ವಸ್ಥತೆ ಕೊಟ್ಟರು, ಬಿಡುಗಡೆ ಕೊಟ್ಟಿದ್ದಾರೆ ಅಂತ ಹೇಳಿ ಕರ್ತನೆ, ನಿನ್ನ ಸಾಕ್ಷಿ ಮಗಳಾಗಿ, ನಿನ್ನ ಸೇವಕಿಯಾಗಿ, ನಿನ್ನ ದಾಸಳಾಗಿ ಕರ್ತನೆ, ನಿನ್ನ ಹೆಸರು ಪ್ರಖ್ಯಾತಿ ತರುವಂತೆ ನಿನ್ನ ಆಶೀರ್ವಾದ ಮಾಡು. ನಾನು ಇಂಥ ರೋಗದ ಬಳಲ್ತಾ ಇದೆ, ಬಾಧೆ ಪಡ್ತಾ ಇದೆ, ದೇವರು ನನಗೆ ಏಸಪ್ಪ ಬಿಡುಗಡೆ ಕೊಟ್ಟಿದ್ದಾರೆ, ನನಗೆ ಒಳ್ಳೆ ಲೈಫ್ ಕೊಟ್ಟರು ಅಂತ ಹೇಳಿ ನಿನ್ನ ಮಗಳು ಸಾಕ್ಷಿ ಹೇಳಿ ನಿನ್ನ ನಾಮವನ್ನು ಕೊಂಡಾಡುವಂತೆ ನೀನು ಆಶೀರ್ವಾದ ಮಾಡು ಕರ್ತನೆ. ಸ್ತೋತ್ರ ರಾಜಿ, ಪ್ರಾರ್ಥನೆ ಕೇಳಿದೆ, ನಿನ್ನ ಮಗಳನ್ನು ಮುಟ್ಟಿದೆ, ಗುಣಪಡಿಸಿದೆ ಅಂತ ಹೇಳಿ ನಂಬಿ ನಿಂಗೆ ಸ್ತೋತ್ರ ಹೇಳ್ತಾ ಎಲ್ಲ ಪ್ರಾರ್ಥನೆ ವಿಜ್ಞಾಪನೆಗಳು ನಮ್ಮ ರಕ್ಷಕನಾದ ಯೇಸು ಸ್ವಾಮಿ ನಾಮದಲ್ಲಿ ಪ್ರಾರ್ಥಿಸಿ ಬೇಡಿಕೊಳ್ಳುತ್ತೇನೆ ಸಜ್ಜೀವಳ ತಂದೆ.
ಆಮೆನ್.
ಆಮೇನ್.